ಹಾಯ್, ಹಲೋ, ನಮಸ್ಕಾರ. Welcome to ACS Kadakol channel. ನಾನು ಪ್ರೀತಿ ಅಮೃತ್ ಸುಬೇದಾರ್. ಇದು ನಮ್ಮ ಕಡಕೋಳ. ಸೊ ಇಲ್ಲಿ ಒಂದು ಮತಗಟ್ಟೆಯನ್ನು ಸುಂದರವಾಗಿ ಮದುಮಗಳಂತೆ ಸಿಂಗರಿಸುತ್ತಾ ನೋಡ್ಬೋದು. ಅಂದರೆ ಪ್ರತಿಯೊಂದು ಗ್ರಾಮ ಪಂಚಾಯತಿ ಅಂಡರಲ್ಲಿ ಈ ಥರ ಡಿಸೈನ್ ಡಿಸೈನ್ ಆಗಿ, ಸೊ ಒಂದು ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಣೆ ಮಾಡೋ ಸಲುವಾಗಿ ಈ ಥರದ ಯುವ ಮತದಾನ ಕೇಂದ್ರಗಳು ಮಾಡಿರ್ತಕ್ಕಂಥದ್ದು. ಹಾಗೆ ನಮ್ಮ ಕಡಕೋಳ ಗ್ರಾಮದಲ್ಲಿಯೂ ಸಹಿತ ಈ ಒಂದು ಯುವ ಮತದಾನ ಕೇಂದ್ರವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನೋಡ್ಬೋದು. ಮತವೇ ಮಾಣಿಕ್ಯ, ಮತದಾನ ಮಹಾ ಆಯುಧ. ಸೊ ಆ ಒಂದು ವಾಕ್ಯವೇ ಸಾಕು ಮತದಾನದ ಮಹತ್ವ ಎಂಥದ್ದು ಅನ್ನೋದಕ್ಕೆ, ಓಕೆನಾ? ಸೊ ಆಗಿನ ಕಾಲದಲ್ಲಿ ಅಂದರೆ ರಾಜರು ಅವರ ವಂಶ ಪರಂಪರೆನೇ ಬರ್ತಾ ಇತ್ತು. ಅವ್ರು ಬಿಟ್ಟರೆ ಮಗ, ಮಗ ಬಿಟ್ಟರೆ ನೆಕ್ಸ್ಟ್ ಹೀಗೆ ಅವ್ರ ಜನ್ರೇಷನ್ ಬರ್ತಾ ಇತ್ತು, ರಾಜರ ಆಳ್ವಿಕೆ. ಬಟ್ ಈ ನಮ್ಮ ಸಂವಿಧಾನ ಬಂದ ಮೇಲೆ, ಸೊ ಅಂದರೆ ಸಾಮಾನ್ಯ ನಾಗರಿಕನಿಗೂ ಸಹಿತ ಒಂದು ಮತದಾನದ ಹಕ್ಕನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ನಾವು ಅತ್ಯಂತ ಅಚ್ಚುಕಟ್ಟಾಗಿ ತಿಳುವಳಿಕೆಯಿಂದ ಮತದಾನ ಮಾಡಿದರೆ ನಮ್ಮ ಒಂದು ಭಾರತ ದೇಶ ಅಭಿವೃದ್ಧಿ ಹೊಂದುವಲ್ಲಿ ಮತ್ತು ಅಚ್ಚುಕಟ್ಟಾಗಿ ರಾಜ ಅಂದರೆ ಈ ಒಂದು ಆಳ್ವಿಕೆಯನ್ನು ನಡೆಸುವಲ್ಲಿ ಒಂದು ಸುಸಜ್ಜಿತವಾದಂಥ ವ್ಯಕ್ತಿಯನ್ನು ಚುನಾಯಿಸಿ ನಾವು ಕಳಿಸಿದ್ದಾಗಿದ್ದರೆ ಅತ್ಯಂತ ಉನ್ನತ ಪ್ರಗತಿಯಲ್ಲಿ ಅದು ಕೂಡ 5 ವರ್ಷದವರೆಗೆ ಇರ್ತದೆ. ಸೊ ಹಾಗಾಗಿ ನಾವು ಆ ಒಂದು ಕಾಳಜಿಯಿಂದ ಮತ್ತು ವಿಚಾರಧಾರಿಯಾಗಿ ಈ ಒಂದು ಮತವನ್ನು ಚಲಾಯಿಸೋದನ್ನು ಯಾರೂ ಸಹ ಮರಿಬೇಡಿ. ಪ್ರತಿಯೊಬ್ಬರೂ ಸಹಿತ ಮತದಾನವನ್ನು ಮಾಡಿ ಮತ್ತು ದೇಶದ ಭದ್ರತೆಯನ್ನು ಕಾಪಾಡಿ. ಅಷ್ಟೇ ಅಲ್ಲ, ಬಹಳಷ್ಟು ಜನ ಮತವನ್ನೇ ಹಾಕ್ದೇನೆ ಸೊ ಒಂದಿನ ರಜೆ ಸಿಕ್ತು ಅನ್ಕೊಂಬಿಟ್ಟು ಎಂಜಾಯ್ ಮಾಡೋದನ್ನು ತಾವು ಕಂಡಿದ್ದರು ಕೂಡ. ಆದ ಕಾರಣ ತಾವು ಯಾರೂ ಮಿಸ್ ಮಾಡ್ದೇನೆ ಒಂದು ಅತ್ಯಮೂಲ್ಯವಾದಂಥ ಮತವನ್ನು ಹಾಕದೆ ಖಂಡಿತ ಮರೆಯೋದಕ್ಕೆ ಹೋಗಬೇಡಿ. ಹಾಗಾಗಿನೇ ಮತವೇ ಮಾಣಿಕ್ಯ, ಮತದಾನ ಮಹಾ ಆಯುಧ ಅಂಥೇಳಿ ನೀವು ಹಾಕುವಂಥ ಪ್ರತಿಯೊಂದು ಓಟ್ ಕೂಡ ಕೌಂಟಾಗಿ ಒಂದು ಸದೃಢವಾದಂಥ ಅಂದರೆ ಒಂದು ವ್ಯಕ್ತಿಯನ್ನು ಆಯ್ಕೆ ಮಾಡುವಂಥ, ಅಂದರೆ ಮತ ಚಲಾಯಿಸಿ ಬದಲಾವಣೆ ಮಾಡಿ ಅಂಥೇಳಿ ನೀವು ವಿಚಾರ ಮಾಡಿ ಯಾರನ್ನು ಆರಿಸಬೇಕು ಅನ್ನೋದು ಅದು ನಿಮ್ಮ ನಿಮ್ಮ ಇಚ್ಛೆಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಯಾವುದೇ ವೈಮನಸ್ಸುಗಳನ್ನು ಮಾಡದೆ ಆ ಪಕ್ಷ ಈ ಪಕ್ಷ ಅಂಥೇಳಿ ಭೇದ ಭಾವನ ತೋರದೆ ಯಾರು ನಮ್ಮ ದೇಶದ ಹಿತವನ್ನು ಕಾಪಾಡ್ತವ್ರು ಅಂತಹ ಒಂದು ಪ್ರಜಾಪ್ರಭುತ್ವದಲ್ಲಿ ಅಂದರೆ ಪ್ರಬುದ್ಧವಾದಂಥ ವ್ಯಕ್ತಿಯನ್ನು ಆರಿಸಿ ತಂದಿದ್ದಾದರೆ ನಮ್ಮ ಭಾರತ ದೇಶ ಮುಂಚೂಣಿಯಲ್ಲಿ ಇರ್ತದೆ ಅನ್ನೋದು ಎರಡು ಮಾತೇ ಇಲ್ಲ, ಹೌದಲ್ವ? ಹಾಗಾಗಿ ಎಲ್ಲರೂ ಸಹಿತ ಮಿಸ್ ಮಾಡ್ದೇನೆ ಇದೇ ಮೇ 7ನೇ ತಾರೀಕು 2024 ಪ್ರತಿಯೊಬ್ಬರು ಸಹಿತ ಓಟನ್ನು ಹಾಕಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಮತ್ತೆ ಇದೇ ರೀತಿ ಹತ್ತು ಹಲವು ವಿಷಯಗಳು ತೊಗೊಂಡು ಮುಂದೆ ಬರ್ತಾ ಇದ್ದೀನಿ. Until then, bye bye, take care, thank you so much. ತಪ್ಪದೇ ಎಲ್ಲರೂ ವೋಟ್ ಮಾಡಿ. Thank you.